ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಸಿಂಹರಾಶಿಯವರ ಫಲಾಫಲಗಳನ್ನು ಹೇಳಕ್ಕೆ ತಂದು ಬರ್ತಾರೆ. ಈ ಮಾಸ ಭವಿಷ್ಯಗಳಲ್ಲಿ ಬರುವಂತಹ ಸಿಂಹರಾಶಿಯ ಫಲ ಏನು ಅಂತ ಅಂದರೆ, ಮೇ ತಿಂಗಳು ಮಾಸದಲ್ಲಿ ಬರುವಂತಹ ಸಿಂಹರಾಶಿಯ ಫಲ ಏನು ಅಂತ ಅಂದರೆ, ನಿಮಗೆ ಎಲ್ಲವೂ ಒಳಿತಾಗಿರಬಹುದು. ಹಣಕಾಸಿನ ಅನುಕೂಲವಾಗುತ್ತೆ, ಅದರ ಬಗ್ಗೆ ಚಿಂತನೆ ಬೇಡ. ವ್ಯವಹಾರದಲ್ಲಿ ಪ್ರಗತಿ ಇದೆ, ಅದರ ಬಗ್ಗೆ ಚಿಂತನೆಯೇ ಬೇಡ. ನಿಮಗಾಗುವಂತಹ ಸಮಸ್ಯೆಗಳೇನಂತಂದರೆ ಬಹಳ ದೃಷ್ಟಿದೋಷಗಳಾಗತ್ತೆ. ಶನಿಯ ನೇರ ದೃಷ್ಟಿ ಸಿಂಹರಾಶಿಯ ಮೇಲೆ ಬೀಳೋದ್ರಿಂದ ತಂದೆ ಮಕ್ಕಳಲ್ಲಿ ಕಲಹ, ತಂದೆ ಮಕ್ಕಳಲ್ಲಿ ವಿರೋಧ, ತಂದೆ ಮಕ್ಕಳಲ್ಲಿ ಮನಸ್ತಾಪಗಳು, ಕೌಟುಂಬಿಕದಲ್ಲಿ ಮನಸ್ತಾಪಗಳು ಇವೆಲ್ಲ ಬರುವಂಥ ಸನ್ನಿವೇಶಗಳು ಶನಿಯಿಂದ ಬಂದರೆ, ಅಷ್ಟಮದಲ್ಲಿ ಕುಜ ಸೇರ್ಕೊಳ್ತಾರೆ. ಕುಜ ಸೇರ್ಕೊಳ್ಳೋದ್ರಿಂದ ಅಷ್ಟಮದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು. ನೀವೇನಾದರೂ ಆರೋಗ್ಯ ನಿರ್ಲಕ್ಷ್ಯವನ್ನು ಮಾಡಿದ್ರೆ ಇನ್ನೊಂದು ರೀತಿಯಾದಂಥ ಸೈಡ್ ಎಫೆಕ್ಟ್ ಅಂತ ಹೇಳ್ತಿರ್ತೇವಲ್ಲ, ಆ ರೀತಿಯಾದ ಸಮಸ್ಯೆಗಳು. ವಾಹನದಲ್ಲಿ ಚಲಾವಣೆ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಯಾಕೆಂದರೆ ಅಷ್ಟಮದಲ್ಲಿರುವಂಥದ್ದು ಕುಜನ ಜೊತೆಯಲ್ಲಿ ರಾಹುಗ್ರಹ ಇದ್ದಾನೆ. ಕುಜನ ಜೊತೆಯಲ್ಲಿ ರಾಹುಗ್ರಹ ಅಷ್ಟಮದಲ್ಲಿ ಸೇರಿಕೊಳ್ಳೋದ್ರಿಂದ ಸಿಂಹರಾಶಿಯವರು ಯೋಚನೆ ಮಾಡಬೇಕಾಗ್ತದೆ. ವಾಹನಗಳಲ್ಲಿ ಭಾಳ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಸಣ್ಣ ಪುಟ್ಟ ಆತುರ ಮತ್ತು ಇಲ್ಲ ಸಲ್ಲದ ಸಮಸ್ಯೆಗಳನ್ನು ತಲೆ ಮೇಲೆ ಹಾಕೊಳ್ಳುವಂಥದ್ದು ಇದೆಲ್ಲ ಮಾಡ್ಕೊಳ್ಳೋಕೆ ಹೋದರೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು, ಯಾಕೋ ನಾನು ಆತರ ಪಟ್ಟೆ ಅಂತ ಅನಂತರದಲ್ಲಿ ಯೋಚನೆ ಮಾಡ್ತೀರಿ, ಪ್ರಯೋಜನಕ್ಕೆ ಬರೋದಿಲ್ಲ. ಆದ್ದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಿ. ನಂತರದಲ್ಲಿ ನಿಮಗೆ ಒಂಬತ್ತನೇ ಮನೆಯಲ್ಲಿ ನಿಮಗೆ ಬುಧ ಬರ್ತಾರೆ. ಭೂಮಿ ಪ್ರಾಪ್ತಿಯಾಗತ್ತೆ, ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂಥ ಸನ್ನಿವೇಶಗಳು ಬರುತ್ತೆ. ಕೋರ್ಟು ಕಚೇರಿಗಳಲ್ಲಿ ಯಾವುದಾದ್ರೂ ನ್ಯಾಯ ನೀತಿ ಏನಾದರೂ ಕಲಹಗಳೇನೇ ಇದ್ದರೆ ಇದ್ದರೆ ಆ ಕೋರ್ಟು ಕಚೇರಿಗಳ ವ್ಯವಹಾರಗಳೆಲ್ಲವೂ ಸಹ ನಿಮ್ಮ ಪರವಾಗಿಯೇ ಆಗುತ್ತೆ. ಯಾಕೆ ಅಂದರೆ ಬುಧನ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ಸಮಸ್ಯೆ ಇರುವಂಥದ್ದನ್ನು ಮಾತ್ರ ಯೋಚನೆ ಮಾಡಬೇಕಾಗ್ತದೆ. ನೀವು ಎಷ್ಟು ಸಮಸ್ಯೆಗಳಿದೆ ಆ ಸಮಸ್ಯೆ ತಕ್ಕನಾಗೆ ನಾವು ನಾವು ಅದನ್ನು ಆಲೋಚನೆ ಮಾಡಬೇಕಾಗ್ತದೆ. ಇಲ್ಲವಾದಲ್ಲಿ ಆರೋಗ್ಯ ತೊಂದರೆ ಆಗುತ್ತೆ, ಆಕ್ಸಿಡೆಂಟ್ಗಳಾಗೋಂಥ ಸನ್ನಿವೇಶಗಳು ಬರುತ್ತೆ, ಕೋಪ ಜಾಸ್ತಿ ಆಗುತ್ತೆ, ಮನೇಲಿ ಕಲಹಗಳಾಗುತ್ತೆ, ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು, ಇದೆಲ್ಲ ಬಗ್ಗೆ ಗಮನವನ್ನು ಹರಿಸ್ಬೇಕಾಗ್ತದೆ. ಹಾಗಾದರೆ ಈ ಸಿಂಹರಾಶಿಯವರು ಮಾಡಬೇಕಾಗಿರುವಂಥದ್ದು ಏನಂದರೆ, ನೀವೇನಾದರೂ ಮೇ ತಿಂಗಳಲ್ಲಿ ಏನಾದರೂ ಒಂದು ಪೂಜೆ ಪುನಸ್ಕಾರ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಒಂದು ಸತ್ಯನಾರಾಯಣ ಪೂಜೆಯನ್ನು ಮಾಡಿ ನವಗ್ರಹ ದಾನ ಕೊಡಿ, ಅಥವಾ ಒಂದು ನವಗ್ರಹ ಪೂಜೆಯನ್ನು ಮಾಡಿ ನವಧಾನ್ಯವನ್ನು ದಾನ ಕೊಡಿ, ಅಥವಾ ಯಾವ್ದಾದ್ರು ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರಿಗಿದ್ದರೆ ಅಲ್ಲೊಂದು ಪೂಜೆ ಮಾಡಿ ಸ್ವಲ್ಪ ಎಲ್ಲ ಬಂದಿರುವಂಥ ಭಕ್ತಾದಿಗಳ ಸ್ವಲ್ಪ ಏನಾದರೂ ಪ್ರಸಾದನ ಹಂಚುವಂಥದ್ದನ್ನಾದರೂ ಮಾಡಿ ನಿಮಗೆ ಅನುಕೂಲವಾಗುತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರು ಈ ಮಾಸದಲ್ಲಿ ಮೇ ತಿಂಗಳು ಮಾಸದಲ್ಲಿ ಲಾಭ ಕಡಿಮೆ ಇದ್ದರೆ ನಷ್ಟಗಳು ಜಾಸ್ತಿ. ಇಪ್ಪತ್ತು ಪರ್ಸೆಂಟ್ ನಿಮಗೆ ಸಿಗುವಂಥದ್ದು ಲಾಭ ಇದ್ದರೆ ಎಂಬತ್ತು ಪರ್ಸೆಂಟಷ್ಟು ನಷ್ಟ ಇರುತ್ತೆ. ಆದ್ದರಿಂದ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು ಅಂತ ಹೇಳ್ತಾ ಈ ಮಾಸದ ಮೇ ತಿಂಗಳು ಮಾಸದ ಸಿಂಹರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.